ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ, ನೀವು ನೋಡ್ತಾ ಇದ್ದೀರಾ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನೋ ತಿಳ್ಕೊಳ್ಳೋಣ ಅಂದರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಯಾದ ಮಹತ್ವಪೂರ್ಣ ಯೋಜನೆಯಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಒಂದು ದುಡ್ಡು ಬರ್ತಾ ಇದ್ದಿಲ್ಲ ಫ್ರೆಂಡ್ಸ್. ಎಲೆಕ್ಷನ್ ಆದ ನಂತರ ಎರಡು ಮೂರು ತಿಂಗಳಾಯಿತು ಫ್ರೆಂಡ್ಸ್, ಯಾವುದೇ ದುಡ್ಡು ಕೂಡ ಜನರಿಗೆ ಬರ್ತಾ ಇರಲಿಲ್ಲ. ನೋಡಿರ್ಬೋದು ಫ್ರೆಂಡ್ಸ್, ಈ ಸದ್ದ ರೇಷನ್ ಕಾರ್ಡ್ ದುಡ್ಡು ಆಗಿರ್ಬೋದು, ಗೃಹಲಕ್ಷ್ಮಿ ದುಡ್ಡು ಆಗಿರ್ಬೋದು. ರೇಷನ್ ಕಾರ್ಡ್ ದುಡ್ಡು ಎರಡು ತಿಂಗಳಿಂದ ಬರ್ತಾ ಇದೆ, ಕೆಲವೊಬ್ಬರಿಗೆ ಬಂದಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಕೆಲವು ತಾಂತ್ರಿಕ ದೋಷಗಳಿಂದ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಕೂಡ ಚೆಕ್ ಮಾಡಿಸಿದ್ದೇವೆ, ನಮಗೆ ಕೂಡ ಚೆಕ್ ಮಾಡಿದ ನಂತರ ಈಗ ನೋಡಿರ್ಬೋದು ಎರಡು ತಿಂಗಳ ದುಡ್ಡು ಬಂದೇ ಇದೆ. ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ನೋಡಿರ್ಬೋದು, ಈ ಸದ್ದ ಗೃಹಲಕ್ಷ್ಮಿ ಯೋಜನೆ ದುಡ್ಡನ್ನು ಈಗ ನೋಡಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಹೊಂಟಿದೆ. ವರಮಹಾಲಕ್ಷ್ಮಿ ಹಬ್ಬದ ನಿಮಿತ್ತವಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯನ್ನು ದುಡ್ಡನ್ನು ಎರಡು ತಿಂಗಳ ಮತ್ತು ಜೂನ್, ಜುಲೈ, ಆಗಸ್ಟ್ ಅಂತ ಈಗ ಬಂದಿದೆ. ಜೂನ್, ಜುಲೈ, ಆಗಸ್ಟ್ನಿಲ್ಲ ಇಲ್ಲಿ ನೋಡಿರ್ಬೋದು, ಜೂನ್ ಜುಲೈ ಎರಡು ತಿಂಗಳ ಒಂದು ದುಡ್ಡನ್ನು ನಿಮಗೆ ಇಲ್ಲಿ ಮಂಗಳವಾರ, ಬುಧವಾರ ಹಾಗೂ ಗುರುವಾರ ಈ ಆರು, ಏಳು ಅಥವಾ ಎಂಟನೇ ತಾರೀಕು ಒಳಗಡೆ ನಿಮಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತೇವೆ ಅಂಥೇಳಿ ಹೇಳಿದ್ದಾರೆ. ಏನಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಾದ ಒಂದು ಲಕ್ಷ್ಮೀ ಹೆಬ್ಬಾಳ್ಕರನ್ನು ಹೇಳಿದ್ದಾರೆ ಒಂದು ಮೀಟಿಂಗಲ್ಲಿ, ಅಂತಂದರೆ ಒಂದು ಭಾಷಣದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದ ನಿಮಿತ್ತವಾಗಿ ನಾವು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ದುಡ್ಡನ್ನು ನಾಲ್ಕು ಸಾವಿರ ರೂಪಾಯಿ ಅಂತಂದರೆ ಎರಡು ತಿಂಗಳ ಒಂದು ಕಂತನ್ನು ಒಟ್ಟಿಗೆ ಹಾಕ್ತೇವೆ ಅಂತ ಹೇಳಿದ್ದಾರೆ. ನಾವು ಕಾದು ನೋಡಬೇಕಾಗತ್ತೆ. ಒಂದು ಭಾಷಣದಲ್ಲಿ ಅವರ ಒಂದು ವಿಚಾರವಾಗಿ ಹೇಳಿದ್ದಾರೋ, ಒಂದು ಮುನ್ಸೂಚನೆ ಕೊಟ್ಟಿದ್ದಾರೋ ಏನಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಅಲ್ಲಿ ಒಂದು ಭಾಷಣದಲ್ಲಿ ಹೇಳಿದ್ದಾರೆ. ಈಗ ಎರಡೇ ತಿಂಗಳ ದುಡ್ಡನ್ನು ಕೊಡ್ತಾರೋ ಅಥವಾ ಒಂದೇ ತಿಂಗಳ ದುಡ್ಡು ಹಾಕ್ತಾರೋ ನಾವು ಕಾದು ನೋಡಬೇಕಾಗತ್ತೆ. ಈಗ ಎಲೆಕ್ಷನ್ ಕಾರಣಕ್ಕಾಗಿ ಅವರು ಒಂದು ಸ್ಕೀಮ್ ಇಟ್ಟಿದ್ದರು. ಏನಂತಂದರೆ ರಾಹುಲ್ ಗಾಂಧಿಯ ಕಡೆಯಿಂದ ಎಂಟು ಸಾವಿರದ ಐದುನೂರು ರೂಪಾಯಿ ಟಕ ಟಕ್ ಟಕ ಟಕ್ ಅಂತ ಹಾಕ್ತಿದ್ದೇವೆ ಅಂತಂದರು. ಕಾಂಗ್ರೆಸ್ ಸರ್ಕಾರ ಬರದಿರೋ ಕಾರಣಕ್ಕಾಗಿ ಯಾವುದೇ ಒಂದು ಎಂಟು ಸಾವಿರ ರೂಪಾಯಿ ಬರ್ತಾ ಇರಲಿಲ್ಲ. ಅವರು ಅದೇ ಒಂದು ವಿಚಾರವಾಗಿ ಈ ಒಂದು ಗ್ಯಾರಂಟಿಗಳನ್ನು ಬಂದ್ ಮಾಡಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೆ ಏನನ್ನಿಸ್ತಿ ಕಮೆಂಟ್ ಮೂಲಕ ತಿಳಿಸ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು, ಎರಡು ಮೂರು ದಿನಗಳ ಒಂದು ಒಳಗಡೆ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ದುಡ್ಡನ್ನು ಜಮಾ ಆಗುತ್ತೆ ಅಥವಾ ಇಲ್ವಾ ಎಂಬುದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಎರಡು ಮೂರು ದಿನದ ನಂತರ ಇಲ್ಲಿ ನೋಡಿರ್ಬೋದು, ಸದ್ಯ ಒಂದು ಅನ್ನಭಾಗ್ಯ ಯೋಜನೆ ದುಡ್ಡನ್ನು ಬರ್ತಾ ಇರಲಿಲ್ಲ. ಈಗ ಎರಡು ತಿಂಗಳ ಹಿಂದೆ ಬರ್ತಾ ಇದ್ದಿಲ್ಲ. ಈ ಸದ್ಯ ನೋಡಿರ್ಬೋದು, ಜುಲೈ ಆಗಸ್ಟ್ ಎರಡು ತಿಂಗಳ ದುಡ್ಡು ಕೂಡ ಬಂದಿದೆ ಅನ್ನಭಾಗ್ಯದ್ದು. ಈಗ ಗೃಹಲಕ್ಷ್ಮಿ ದುಡ್ಡನ್ನು ಒಂದು ವರಮಹಾಲಕ್ಷ್ಮಿ ಹಬ್ಬದ ನಿಮಿತ್ತವಾಗಿ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ನಾವು ಕಾಯ್ದು ನೋಡಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡಿರ್ಬೋದು ಫ್ರೆಂಡ್ಸ್, ಈಗ ಲೈಟ್ ಬಿಲ್ ಕೂಡ ನೋಡಿರ್ಬೋದು ನೀವು. ಲೈಟ್ ಬಿಲ್ ಕೆಲವರಿಗೆ ಬರ್ತಾ ಇದೆ, ಕೆಲವರಿಗೆ ಬರ್ತಾ ಇಲ್ಲ. ನಮ್ಗೆ ಕೂಡ ಲೈಟ್ ಬಿಲ್ ಹೊಂಟಿದೆ ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು, ಭಾಳಷ್ಟು ಜನರಿಗೆ ಲೈಟ್ ಬಿಲ್ ಕೂಡ ಬರ್ತಾ ಇದೆ, ಕೆಲವರಿಗೆ ಬರ್ತಾ ಇರಲಿಲ್ಲ. ಯಾಕಂತಂದರೆ ಒಂದು ಲಿಮಿಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅವರು ಒಂದು ಹತ್ತು ಯೂನಿಟ್ ಯೂಸ್ ಮಾಡ್ತಿದ್ದರು, ಇಪ್ಪತ್ತು ಯೂನಿಟ್ ಯೂಸ್ ಮಾಡ್ತಿದ್ದರು. ಆದರೆ ಹತ್ತು ಲಿಮಿಟ್ ಹೆಚ್ಚಿಗಾಗಿ ಕೊಟ್ಟಿದ್ದಾರೆ. ಅದರ ಮೀರಿ ಅವರು ಯೂಸ್ ಮಾಡ್ತಾಯಿದ್ರೆ ಅವರು ದುರುಪಯೋಗ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಯಾಕಂತಂದರೆ ಈಗ ಲೈಟ್ ಬಿಲ್ ಫ್ರೀ ಇದೆ, ನಾವು ಲೈಟೇ ಬಂದ್ ಮಾಡ್ತಿಲ್ಲ ಫ್ರೆಂಡ್ಸ್. ಕೆಲವು ಜನರು ಲೈಟೇ ಬಂದ್ ಮಾಡ್ತಾಯಿಲ್ಲ, ಅವರು ಹಾಗೆ ಬಿಟ್ಟು ಹೋಗ್ತಾ ಇದ್ದಾರೆ. ಅದರ ಕಾರಣಕ್ಕಾಗಿ ಒಂದು ಲೈಟ್ ಬಿಲ್ ಕೂಡ ಬರ್ತಾ ಇದೆ. ಲಿಮಿಟ್ ಕ್ರಾಸ್ ಆದ ನಂತರ ಲೈಟ್ ಬಿಲ್ ಬರ್ತಾ ಇದೆ. ಅದೇ ಕಾರಣಕ್ಕಾಗಿ ನೀವು ನಿಮ್ಮ ಲೈಟ್ ಬಿಲ್ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅದಕ್ಕೆ ಬಡ್ಡಿ ಸೇರಿಸಿ ನಿಮಗೆ ಬಿಲ್ ಕೂಡ ಬರ್ಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಫ್ರೆಂಡ್ಸ್. ಈ ವಿಡಿಯೋವನ್ನು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.